ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ತಾಲೂಕಿನ ಸಿದ್ದಯ್ಯನಕೋಟೆ ವಿಜಯ ಮಹಾಂತೇಶ್ವರ ಶಾಖಾ ಮಠದ ಆವರಣದಲ್ಲಿ ಫೆಬ್ರವರಿ ಹದಿನೈದರಿಂದ ಫೆಬ್ರವರಿ ಹತ್ತೊಂಬತ್ತರವರೆಗೂ ಮಠದ ಬಸವಲಿಂಗ ಸ್ವಾಮೀಜಿ ಪಟ್ಟಾಧಿಕಾರದ ರಜಾ ಮಹೋತ್ಸವವನ್ನು ಏರ್ಪಡಿಸಲಾಗಿದ್ದು, ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯ ಭಕ್ತರು ಆಗಮಿಸಬೇಕು ಎಂದು ಜಾತ್ರಾ ಮಹೋತ್ಸವ ಸಮಿತಿ ಉಪಾಧ್ಯಕ್ಷ ಪಟೇಲ್ ಪಾಪನಾಯಕ್ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ಬಸವಲಿಂಗ ಸ್ವಾಮೀಜಿ ಪಟ್ಟಾಧಿಕಾರದ ರಜತ ಮಹೋತ್ಸವದ ಹಿನ್ನೆಲೆಯಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದಯ್ಯನಕೋಟೆ ಬೆಂಗಾಡಿನಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಚಿಕ್ಕ ಗುಡಿಸಲಿನ ಮಾದರಿಯ ಮನೆಯಲ್ಲಿ ಆರಂಭವಾದ ಮಠ ಇಂದು ನೂರಾರು ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾದಾನದ ಜೊತೆ ನಿತ್ಯ ದಾಸೋಹ ಮಾಡುತ್ತಿದೆ. ಸ್ವಾಮೀಜಿ ಸ್ವತಃ ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಭತ್ತ ಸೇರಿದಂತೆ ಇನ್ನಿತರ ಧಾನ್ಯ ಹಾಗೂ ತರಕಾರಿ ಬೆಳೆದು ಮಕ್ಕಳಿಗೆ ಉಣಬಡಿಸುವುದು ನಿಜಕ್ಕೂ ಶ್ಲಾಘನೀಯ ಸಂಗತಿಯಾಗಿದ್ದು, ಭಕ್ತರು ಮನದಾಸೆಯಂತೆ ರಜತ ಮಹೋತ್ಸವವು ನಡೆಸಲಾಗುತ್ತಿದೆ ಎಂದರು.
ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಭಾಗದಲ್ಲಿ ಎಸ್ ಪಿ ಮರಿಸ್ವಾಮಿಯವರು ಮತ್ತು ಭೀಮಪ್ಪ ಮಾಸ್ಟ್ರು, ವಸಂತ ಮಾಸ್ಟ್ರು, ಬಾಗಣ್ಣವ್ರು, ಶರಣಪ್ಪನವರು ಇವರೆಲ್ಲ ಶ್ರಮದ ಫಲವಾಗಿ ಶ್ರೀಮಠ ನಿರ್ಮಾಣವಾಯಿತು. ಅಂದಿನಿಂದ ಇಂದಿನವರೆಗೂ ಪರಮ ಪೂಜ್ಯರು ಇಪ್ಪತ್ತೈದು ವರ್ಷಗಳ ತುಂಬಿ ಇಂಥ ಸಂದರ್ಭದಲ್ಲಿ ಪೂಜ್ಯರ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಎಲ್ಲ ಭಕ್ತರು ಕೇಳಿದಾಗ ಪರಮ ಪೂಜ್ಯ ಕಾಯಕ ಯೋಗಿ ಬಸವಲಿಂಗ ಸ್ವಾಮೀಜಿಯವರು ನಮಗೆ ರಜತ ಮಹೋತ್ಸವ ಬೇಡಪ್ಪ, ನಮಗೆ ಯಾಕೆ, ನಾವು ಕಾಯಕ ಮಾಡುವಂಥ ಸ್ವಾಮಿಗಳು, ನಮಗೆ ಬೇಡ ಅಂತ ಹೇಳಿದಾಗ ಇಳಕಲ್ ಗುರುಮಹಾಂತಪ್ಪನವರು ಇಡೀ ಈ ಭಾಗದಲ್ಲಿ ತಾವು ತತ್ವ ಪ್ರಚಾರ ಮಾಡಿದ್ದೀರಿ, ಕಾಯಕ ಯೋಗಿಗಳಾಗಿದ್ದೀರಿ, ನಿಮಗೆ ಗೌರವಿಸೋದು ನಮ್ಮ ಕರ್ತವ್ಯ ಇದೆ, ನಾವೆಲ್ಲ ಸೇರಿ ನಿಮ್ಮ ಕಾರ್ಯಕ್ರಮವನ್ನು ಮಾಡ್ತೀವಿ, ನೀವು ಒಪ್ಕೊಳ್ರಿ ಈ ಕಾರ್ಯಕ್ರಮಕ್ಕಂತೇಳಿ ಇಳಕಲ್ ಸಂಸ್ಥಾನ ಮಠದ ಪರಮ ಪೂಜ್ಯ ಗುರುಮಹಾಂತ ಮಹಾಸ್ವಾಮಿಗಳು ತಿಳಿಸಿದರು. ಆಗ ಎಲ್ಲ ಭಕ್ತರು ಸಾಕಷ್ಟು ಈಗ ಎರಡು ವರ್ಷಗಳಿಂದನೂ ಸಾಕಷ್ಟು ಸಮಿತಿಗಳನ್ನು ರಚನೆ ಮಾಡಿ ವಿಶೇಷವಾಗಿ ಪೂಜ್ಯರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಂತೇಳಿ ಫೆಬ್ರವರಿ ಹದಿನೈದರಿಂದ ಹತ್ತೊಂಬತ್ತರವರೆಗೂ ಐದು ದಿನಗಳ ಕಾಲ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ.
ಯಾವ ಎಲ್ಲ ಕಡೆಗೂ ತಿರು ಬಾಗಲಕೋಟೆ ಜಿಲ್ಲೆ ಎಲ್ಲ ಕಡೆಗೆ ಹೋಗಿ ಎಲ್ಲ ಮಠಗಳು ಭೇಟಿ ಮಾಡ್ಕೊಂಡು ಬಂದಿದ್ದೀನಿ. ಭಾಳ ಅದ್ಧೂರಿಯಾಗಿರ್ತದೆ. ನಮ್ಮಲ್ಲಿ ನಾವು ಮೈಗೂಡಿಸ್ಕೊಂಡಿಲ್ಲ ನಮ್ಮ ಜನ. ಇದನ್ನೆಲ್ಲ ಮೈಗೂಡಿಸ್ಕೊಂಡು ಇನ್ನು ಮುಂದೆ ಅಭಿವೃದ್ಧಿ ಮಾಡಬೇಕು. ಸ್ವಾಮೀಜಿಗೆ ನಾವು ಕೈ ಬಲಪಡಿಸ್ಬೇಕೆ, ನಾವೆಲ್ಲರೂ ಸಹಕಾರಿಗಳಾಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸಿ ಎರಡು ಮಾತನ್ನು ಮುಗಿಸುತ್ತೇನೆ.
ಬಸವಲಿಂಗ ಸ್ವಾಮೀಜಿ ಮಾತನಾಡಿ, ಕಾಯಕದಿಂದಲೇ ಈ ಭಾಗದ ಮಠವು ಇಂದು ಅನೇಕರ ಪ್ರಶಂಸೆಗೆ ಪಾತ್ರವಾಗಿದೆ. ರಜತ ಮಹೋತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಅನೇಕ ಮಂತ್ರಿಗಳು, ಗಣ್ಯರನ್ನು ಆಹ್ವಾನಿಸಲಾಗಿದೆ. ಇವರು ಕಾರ್ಯಕ್ರಮಕ್ಕೆ ಆಗಮಿಸುವ ಭರವಸೆ ನೀಡಿದ್ದಾರೆ. ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರು ಹಾಗೂ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಹೆಚ್ಚು ಜವಾಬ್ದಾರಿ ವಹಿಸಿಕೊಂಡಿದ್ದು, ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರನ್ನು ಕರೆತರುವ ಭರವಸೆ ನೀಡಿದ್ದಾರೆ ಎಂದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಇಪ್ಪತ್ತೈದು ವರ್ಷಗಳಿಂದ ಸರಳವಾಗಿ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಮಾಡ್ಕೊತ ಬಂದಿರೋದರಿಂದ ವಿಶೇಷವಾಗಿ ಈ ವರ್ಷ ಇಪ್ಪತ್ತೈದು ವರ್ಷ ತುಂಬಿ ಮುಂದೆ ಪದಾರ್ಪಣೆ ಮಾಡಿರೋದ್ರಿಂದ ಈ ಕಾರ್ಯಕ್ರಮವನ್ನು ಎಲ್ಲ ವರ್ಷದಂತೆ ಮಾಡೋಣ ಅಂತ ನಾವು ಭಕ್ತರಿಗೆ ಹೇಳಿದ್ವಿ. ಈ ವರ್ಷ ಬರಗಾಲ ಬಂದದ, ಸರಳವಾಗಿ ಮಾಡಿ ಕಾರ್ಯಕ್ರಮ ಮುಗಿಸ್ಬಿಡೋಣ. ಇಪ್ಪತ್ತೈದು ವರ್ಷ ಇದು ನಾವು ಸೇವೆ ಮಾಡ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ. ಆ ಕರ್ತವ್ಯವನ್ನು ನಾವು ಮಾಡ್ಕೊತ ಬಂದಿದ್ದೀವಿ. ಹೀಗಾಗಿರೋದ್ರಿಂದ ಇದಕ್ಕೇನು ಹೆಚ್ಚಿನ ಒಂದು ಇದು ಕೊಡೋದು ಬೇಡ ಅಂತೇಳಿ ನಾವು ಭಕ್ತರಿಗೆ ಹೇಳಿದ್ರು, ಇಲ್ಲ ಇಪ್ಪತ್ತೈದು ವರ್ಷ ನಮ್ಮ ಭಾಗದಲ್ಲಿ ಒಂದು ಸಮಾಜ ಸೇವೆಯನ್ನು ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಾಗ ಪ್ರಾಮಾಣಿಕವಾದ ಅವ್ರದೇ ಸೇವೆಯನ್ನು ಇಪ್ಪತ್ತೈದು ವರ್ಷ ಅದು ಕಷ್ಟ ಬರಲಿ ಏನೇ ಬರಲಿ ಅದನ್ನು ಹೆಮ್ಮರವಾಗಿ ಬೆಳೆಸಿರೋದ್ರಿಂದ ನಾವು ಅದನ್ನು ಏನಾದರೂ ಮಾಡಿ ಅದು ವಿಶೇಷವಾಗಿ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಎಲ್ಲರ ಅಭಿಲಾಷೆಯಿಂದ ಆ ಕಾರ್ಯಕ್ರಮ ಇಪ್ಪತ್ತು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.